ಹಲೋ, ನಮಸ್ಕಾರ ಗುರು. ಮ್ಯಾಟ್ರ್ ಏನಂದರೆ, ರಜಾ ಮುಗಿಸಿ ಊರಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಅವಾಗ ಕಣ್ಣಿಗೆ ಬಿತ್ತು ಈ ಬ್ಯೂಟೀಸು. ಯಾವ ಗಾಡಿನೂ ಯಾವ ಫಿಗರ್ಗೂ ಕಮ್ಮಿ ಇಲ್ಲ ಗುರು. ಅದರಲ್ಲೂ ಈ ಡುಕಾಟಿ ಅಂತೂ ಸೈ. ಗಾಡಿಗಳು ನೋಡ್ತಾ ಅಲ್ಲೇ ಒಂದು ಟೀ ಕುಡಿದು ನಾನು ನನ್ನ ತಮ್ಮ ನಾವು ಯಾವಾಗ ಈ ಥರ ಈಸ್ಕೊಳೋದು ಅಂತ ಡಿಸ್ಕಷನ್ ಸ್ಟಾರ್ಟ್ ಮಾಡಿದ್ವಿ. ಸದ್ಯಕ್ಕೆ ಈಸ್ಕೊಂಡಿರೋ ಗಾಡಿಗೆ ಪೆಟ್ರೋಲ್ ಹಾಕ್ಸೋಕೆ ಕಾಸಿಲ್ಲ ಅಂದ್ಬಿಟ್ಟು ಇವೆಲ್ಲ ಮುಂದಕ್ಕೆ ಯೋಚನೆ ಮಾಡೋದು ಸುಮ್ಮನೆ ಆದ್ವಿ. ಆದರೂ ಅಲ್ಲಿ ತುಂಬ ಜನ rev ಮಾಡಂದ್ರು, ಅವ್ರು rev ಮಾಡಿಲ್ಲ, ಯಾಕಂತ ಗೊತ್ತಿಲ್ಲ. ಅವಾಗ ನನ್ಗೆ ನೆನಪಾಗಿದ್ದು ವರ್ತೂರ್ ಸಂತೋಷ್ ಅನ್ನೋ ಡೈಲಾಗೆ. ಅವಾಗ ನಂಗೆ ಅನ್ಸಿದ್ದು ಒಂದೇ, ನಮ್ಮ ಕನ್ನಡ ಮೋಟೋ ವ್ಲಾಗರ್ಸು ಯಾರಿದ್ದಿದ್ರು ಯಾರ ಜನರಿಗೆ ನಿರಾಶೆ ಮೂಡಿಸ್ತಿರ್ಲಿಲ್ಲ. It's okay, ಅವ್ರ ಗಾಡಿ ಅವ್ರ ಕಾಸು. ಇದನ್ನೆಲ್ಲ ಸೀನ್ ನೋಡಿಕೊಂಡು ನಾನು ಕೆಲ್ಸಕ್ಕೆ ಲೇಟ್ ಆಗೋಯ್ತು. ಆಲ್ರೆಡಿ 2 ಅವರ್ಸ್ ಡಿಲೇ ಆಗಿತ್ತು. ಅವರೆಲ್ಲ ಹೊರಟ್ಮೇಲೆ ನಾವು ಅತ್ತಬೆಲ್ಲಿಯಿಂದ ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಹೋಗೋಷ್ಟರಲ್ಲಿ ಮತ್ತೆ ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಹತ್ರ ಸಿಕ್ಕಿದ್ರು ಗುರು. ಆಮೇಲೆ ಅಲ್ಲೊಂದು ಕ್ಲಿಪ್ ಮಾಡಿಕೊಂಡು ನೋಡಿಕೊಂಡು ಮತ್ತು ಹೆಂಗಿದ್ರು 2 ಅವರ್ಸ್ ಪರ್ಮಿಷನ್ ಅಪ್ಲೈ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು out full half day leave apply ಮಾಡಿದೆ. ಹಾಫ್ ಡೇ ಲೀವ್ ಅಪ್ಲೈ ಮಾಡಿದ್ರು ಪರವಾಗಿಲ್ಲ ಗುರು, ಮನ್ಸಿಗೆ ತುಂಬ ಖುಷಿ ಆಯಿತು ಈ ಗಾಡಿಗಳೆಲ್ಲ ನೋಡಿ. ನಾವು ಒಂದು ದಿವಸ ಈಸ್ಕೊಂಡ ಅಂತೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಅಷ್ಟೇ.